ಹಾರುಗೇರಿ ಹಾಗೂ ಈ ದೇಶದ ಹಿಂದೂ ಮುಸ್ಲಿಂ ನಾಗರಿಕರು ಭಾರತಾಂಬೆಯ ಮಡಿಲಿನ ಮಕ್ಕಳು. ನಾವೆಲ್ಲರೂ ಈ ದೇಶದಲ್ಲಿ ಸಹೋದರತ್ವ ಹಾಗೂ ಭ್ರಾತೃತ್ವದಿಂದ ಹಿಂದೆ ಕೂಡ ಒಗ್ಗಟ್ಟಾಗಿದ್ದೆವು, ಈಗಲೂ ಕೂಡ ಒಗ್ಗಟ್ಟಾಗಿದ್ದೇವೆ, ಮುಂದೆಯೂ ಕೂಡ ಒಗ್ಗಟ್ಟಾಗ ಇರ್ತೇವೆ. ಈ ಭಾರತಾಂಬೆಯ ಮಡಿಲಿನಲ್ಲಿ ಜನಿಸಿದ ನಾವೆಲ್ಲರೂ ಒಂದೇ ಎಂಬ ಮನೋಭಾವ ನಮ್ಮೆಲ್ಲರದ್ದೂ ಆಗಿದೆ. ಆದರೆ ಕೆಲವು ಪೈಶಾಚಿಕ ವಿಕೃತಿ ಮನೋಭಾವವುಳ್ಳ ಕೆಲವು ದುಷ್ಟ ಶಕ್ತಿಗಳು ಕೂಡಿಕೊಂಡು ನಮ್ಮೆಲ್ಲರ ಒಗ್ಗಟ್ಟನ್ನು ಒಡೆಯಲು ಪ್ರಯತ್ನಿಸ್ತಾ ಇದೆ. ಆದರೆ ಅದು ಸೂರ್ಯ ಚಂದ್ರ ಇರುವವರೆಗೂ ಸಾಧ್ಯವಿಲ್ಲ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ 26 ಜನ ನಮ್ಮ ಭಾರತೀಯ ಸಹೋದರರ ಮೇಲೆ ಉಗ್ರಗಾಮಿಗಳು ಅಟ್ಟಹಾಸ ಮೆರೆದಿದ್ದನ್ನ ಕೇಳಿ ಬಹಳ ನೋವುಂಟಾಗಿದೆ. ಇದನ್ನು ನಾವೆಲ್ಲರೂ ಖಂಡಿಸ್ತೇವೆ. ಅಂತಹ ಪೈಶಾಚಿಕ ಭಯೋತ್ಪಾದಕ ಉಗ್ರರನ್ನ ಸೆರೆ ಹಿಡಿದು ಗಲ್ಲಿಗೇರಿಸಬೇಕು. ಇಂತಹ ಘಟನೆಗಳು ಮತ್ತೆ ಮರುಕಳಿಸಬಾರದು. ಹಾಗೆಯೇ ಈ ಉಗ್ರರನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅಂತ ಮೋಂಬತ್ತಿ ಹಿಡಿದು ಮೃತ ನಮ್ಮ ಸಹೋದರರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೋರ್ತಾ ಹಾರುಗೇರಿಯ ಮಹೇಶ್ ಐಹೊಳೆ, ಸುರೇಶ್ ಐಹೊಳೆ, ಬುರಾನ್ ಶೇಖ್ ಅವರು, ಹಾರುಗೇರಿಯ ಮುಸ್ಲಿಂ ಬಾಂಧವರು ಕೂಡ ಈ ಸಮಯದಲ್ಲಿ ಪಾಲ್ಗೊಂಡಿದ್ರು.
2 ಮಧ್ಯಾಹ್ನ 2 ಗಂಟೆ 50 ನಿಮಿಷಕ್ಕೆ ನಮ್ಮ ಭಾರತ ದೇಶದಲ್ಲಿ ಘನಘೋರವಾದಂಥ ಒಂದು ಘಟನೆ ನಡೀತು. ಆ ಘಟನೆಯಲ್ಲಿ ನಮ್ಮ ಭಾರತದ 26 ಜನ ಅಮಾಯಕರು, ಯಾವುದೇ ತಪ್ಪು ಮಾಡಿದಂಥ ಅಮಾಯಕ ಜನರು ಆ ಘಟನೆಯಲ್ಲಿ ಗೋಲಿಬಾರಿಗೆ ತೀರಿ ಹೋದರು. ಆ ಪಾಪ ಮುಕ್ತ ಜನರು, ಯಾವುದೇ ಒಂದು ಪಾಪ ಮಾಡದ ಜನರು, ಯಾವುದೇ ಒಂದು ಕೃತ್ಯ ಮಾಡದಂಥ ಜನರು ಏಕಾಏಕಿಯಾಗಿ 26 ಜನ ರಾಕ್ಷಸರ ಗುಂಡಿನ ದಾಳಿಗೆ, ನಾವು ಅವ್ರಿಗೆ ಪ್ರಾಣಿ ಅಂತ ಹೇಳಕ್ಕೂ ಈಗ ಹೇಸಿಗೆ ಬರ್ತೈತಿ. ಯಾಕಂದ್ರೆ ರಾಕ್ಷಸಕ್ಕಿಂತ ಕಡೆ ಆದಂಥ ಜನ, ರಾಕ್ಷಸಕ್ಕಿಂತ ಕಡೆ ಆದಂಥ ಆ ಒಂದು ಜನರು ನಮ್ಮ ಭಾರತ
ನಮ್ಮದು, ದೇಶ ನಮ್ಮದು, ಭಾಷೆ ನಮ್ಮದು, ನಾವೆಲ್ಲರೂ ಒಂದೇ ಅನ್ನುವ ನಿಟ್ಟಿನಲ್ಲಿ ಬದುಕು ನಮಗೆ ಮನಸ್ಸಿಗೆ ತುಂಬಾ ದುಃಖ ಹಾಗೂ ನೋವು ತಂದುತ್ತದೆ ಘಟನೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವು ಹಿಂದೂ, ಮುಸ್ಲಿಂ, ಸಿಖ್, ಜೈನ್, ಕ್ರೈಸ್ತ ಯಾರೇ ಇದ್ರು, ನಮ್ಮ ಸಮುದಾಯ ಬೇರೆ ಆದರೂ ಈ ಎಲ್ಲ ಇರ್ತಕ್ಕಂಥವ್ರು ನಾವು ಈ ಭೂಮಿಯಲ್ಲಿ ಯಾವಾಗಲೂ ಒಂದೇ ಇರ್ತೀವಿ. ಅಣ್ಣ ತಮ್ಮಂದ್ರಂತೆ ಬದುಕ್ತೀವಿ, ನಮ್ಮ ನಾಡನ್ನ ಕಟ್ತೀವಿ, ಭರತ ಭೂಮಿಯ ಹೆಸರನ್ನು ಪ್ರಪಂಚದಾದ್ಯಂತ ಎಬ್ಬಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆ ಕೆಟ್ಟ ಘಟನೆಗೆ ನಾವೆಲ್ಲರೂ ಸಂಚು ಮಾಡ್ತಾರೆ ಅವರನ್ನ ಈ ನಮ್ಮ ಭಾರತದ ನ್ಯಾಯಾಲಯ ಅವರಿಗೆ ಕಠಿಣ ಶಿಕ್ಷೆ ಕೊಟ್ಟು ಗಲ್ಲು ಶಿಕ್ಷೆ ನೀಡಿ ನಮಗೆಲ್ಲರಿಗೂ ಒಂದು ನ್ಯಾಯ ಒದಗಿಸ್ಬೇಕಂತ ಹೇಳಿಕೊಂಡು, ಮುಂದಿನ ದಿನಗಳಲ್ಲಿ ಶತಶತಮಾನಗಳು ಕಳೆದರೂ ಕೂಡ ನಾವು ಈ ಮಣ್ಣಿನಲ್ಲಿ, ಈ ನೆಲದಲ್ಲಿ, ಈ ಭಾರತ ದೇಶದಲ್ಲಿ ನಾವು ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ ಯಾರೇ ಇದ್ರೂ ಕೂಡ ಮುಂದೆ ಕೂಡ ನಾವು ಅಣ್ಣ ತಮ್ಮಂದ್ರಂತೆ ಬದುಕ್ತೀವಿ. ನಾವು ನಿಮ್ಮ ಸಂಚಕ್ಕೆ ಹೆದರೋದಿಲ್ಲ, ನಿಮ್ಮ ಸಂಚಿಗೆ ಯಾವುದೂ ಅಂಜೋದಿಲ್ಲ. ನಮ್ಮ ಮಾನವೀಯತೆ, ಧರ್ಮ ಹಾಗೂ ನೀತಿ, ನಾವು ಅಣ್ತಮ್ಮರಂತೆ ಬದುಕೋ ರೀತಿಯನ್ನು ನಾವು ನಿಮಗೆ ಹೆದರಿ ಬಿಟ್ಟು ಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ಈ ಒಂದು ಮೊಂಬತ್ತಿ ಮೆರವಣಿಗೆಯನ್ನು ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹಾಗೂ ಉಗ್ರರಿಗೆ ಕಠಿಣ ಶಿಕ್ಷೆ ಆಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಮೆರವಣಿಗೆ ಮುಖಾಂತರ ತಮಗೆಲ್ಲರಿಗೂ ಕೂಡ ಈ ಸೇರಿದ ನಿಮಗೆ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
किया है, ये इसकी असल वजह ये है कि हमारे इस भारत के अंदर हिंदू मुसलमान एकता है। कुछ लोग इसमें हमारे दरमियान में नफ़रत फैलाने की कोशिश कर रहे हैं, लेकिन हमें उस नफ़रत में नहीं पड़ना है। हम पूरे भारत को ये बताना चाहते हैं कि इस भारत में जो भी नफ़रत की आवाज़ उठाएगा, हम उसके खिलाफ़ खड़े हैं और इस भारत के अंदर जो भी जुल्म करेगा, हम उसके खिलाफ़ खड़े हैं। चाहे जुल्म करने वाला किसी भी धर्म का इंसान हो, जुल्म करने वाला कभी भी किसी भी धर्म का नहीं होता। हर जुल्म करने वाला गुनहगार होता है। उस जुल्म करने वाले को सज़ा होनी चाहिए। हमारे भारत के अंदर कानून है, संविधान है। संविधान के तहत में हर जुल्म करने वाले को कानून के एतबार से सज़ा मिलनी चाहिए। हम इस बात से मांग करते हैं, हमारे पूरे हिंदू मुसलमान सब की तरफ से आज हम मांग करते हैं कि जिसने भी ये अटैक किया है हमारे इंसानों के ऊपर, भारत के लोगों के ऊपर जिसने भी अटैक किया है, उसे सख्त से सख्त कड़ी सज़ा मिलनी चाहिए। हम इसके एतबार से हम गमगीन हैं। हम जिस घर में भी, जिस घर का बाप इंतकाल हो गया, जिस घर की माँ इंतकाल हो गई, हम उसके साथ खड़े हैं। हम उसके साथ एक एक एतबार से, एक एक रुपए के एतबार से, हर एतबार से, मदद के एतबार से हम लोग खड़े हैं और जब तक जुल्म होता रहेगा, हम उसके खिलाफ खड़े होते रहेंगे इंशाअल्लाह ताला।
ಭ್ರಾತೃತ್ವದಿಂದ ಹಿಂದೆ ಕೂಡ ಒಟ್ಟಾಗಿದ್ದೇವೆ, ಈಗಲೂ ಕೂಡ ಒಟ್ಟಾಗಿದ್ದೇವೆ, ಮುಂದೆಯೂ ಕೂಡ ನಾವು ಒಟ್ಟಾಗಿರ್ತೇವೆ. ಭಾರತಾಂಬೆಯ ಮಡಿಲಿನಲ್ಲಿ ಜನಿಸಿದ ನಾವೆಲ್ಲರೂ ಒಂದೇ ಎಂಬ ಮನೋಭಾವ ನಮ್ಮೆಲ್ಲರದು ಇದೆ. ಆದರೆ ಕೆಲವು ಪೈಶಾಚಿಕ ವಿಕೃತಿ ಮನೋಭಾವವುಳ್ಳ ಕೆಲವು ದುಷ್ಟಶಕ್ತಿಗಳು ಕೂಡಿಕೊಂಡು ನಮ್ಮೆಲ್ಲರ ಒಗ್ಗಟ್ಟನ್ನು ಒಡೆಯಲು ಪ್ರಯತ್ನಿಸುತ್ತಿವೆ. ಆದರೆ ಅದು ಸೂರ್ಯಚಂದ್ರ ಇರೋರಿಗೆ ಸಾಧ್ಯವಿಲ್ಲ. ಕಾಶ್ಮೀರದ ಪಹಲ್ಗಾಮ್ದಲ್ಲಿ ನಡೆದ 26 ಜನ ಭಾರತೀಯ ಸಹೋದರರ ಮೇಲೆ ಉಗ್ರಗಾಮಿಗಳು ಅಟ್ಟಹಾಸವನ್ನು ಮೆರೆದಿದ್ದನ್ನು ಕೇಳಿ ತುಂಬ ನೋವುಂಟಾಯಿತು. ಇದನ್ನು ನಾವು ಭಾರತೀಯರೆಲ್ಲರೂ ಖಂಡಿಸುತ್ತೇವೆ. ಇಂತಹ ಪೈಶಾಚಿಕ ಭಯೋತ್ಪಾದಕ ಉಗ್ರರನ್ನು ಸೆರೆ ಹಿಡಿದು ಗಲ್ಲಿಗೇರಿಸಬೇಕು. ಇಂಥ ಘಟನೆ ಮತ್ತೆ ಮರುಕಳಿಸಬಾರದು. ಹಾಗೆ ಈ ಉಗ್ರರನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿ ದೇಶದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಬೇಕೆಂದು ಮೊಂಬತ್ತಿ ಹಿಡಿದು ಮೃತ ನಮ್ಮ ಸಹೋದರರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಕೋರುತ್ತಾ ಹಾರುಗೇರಿ ಪುರಸಭೆ ಮುಖ್ಯಾಧಿಕಾರಿಗಳ ಮೂಲಕ ಈ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ. ಈ ಮನವಿ ಸನ್ಮಾನ್ಯ ಶ್ರೀಮತಿ ದ್ರೌಪದಿ ಮುರ್ಮು ರವರು, ಗೌರವಾನ್ವಿತ ಭಾರತ ರಾಷ್ಟ್ರಪತಿಗಳು, ರಾಷ್ಟ್ರಪತಿ ಭವನ, ನವದೆಹಲಿ. ಈ ನಮ್ಮ ಮುಖ್ಯಾಧಿಕಾರಿಗಳು ಇಲ್ಲದ ಕಾರಣ ನಮ್ಮ ಹಾರೂಗೇರಿ ಆರಕ್ಷಕ ಠಾಣೆಯ CP ಆದಂಥ ಜಿರ್ಗಾಳ್ ಸರ್ ಬಂದರು. ಅವ್ರ ಮುಖಾಂತರ ನಾವು ಈ ಮನವಿಯನ್ನು ಸಲ್ಲಿಸೋಣ.
ಬರ್ರಿ.